1978ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರು ಎಸ್.ಆರ್. ಮನೋಹರ್ ಅಂತ ಅವರಿಗೆ MLC ನೇಮಕ ಮಾಡಿದರು. ಇಲ್ಲಿವರೆಗೂ 46 ವರ್ಷ ಆಯಿತು. ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಆದ್ಯತೆ ಕೊಟ್ಟಿಲ್ಲ. ಕ್ರೈಸ್ತರಿಗೆ ಏನಾದರೂ ಮಾಡಬೇಕಪ್ಪ ಅಂದರೆ ಮಂಗಳೂರು, ಉಡುಪಿ ಕಡೆನೇ, ಆ ಕಡೆನ ಕ್ರೈಸ್ತರಿಗೆ ಅವ್ರೇನದ ನೇಮಕ ಮಾಡ್ತಾರೆ. ಹೀಗಾಗಿ ನಾವು ಅಲ್ಲಿನ ಕ್ರೈಸ್ತರು ನಾವೇನದ ಇದೊಂದು ತುಳಿತಕ್ಕೆ, ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಗ್ರಹ ಮಾಡೋದೇನಂತಂದರೆ, ಕಲ್ಯಾಣ ಕರ್ನಾಟಕ ಕ್ರೈಸ್ತರು ಮತ್ತು ಹಿರಿಯರಾದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕೆ.ಜೆ. ಜಾರ್ಜ್ ಅವರು ಮಂತ್ರಿ ಏನಿದ್ದಾರೆ, ಅವರು ಸೀನಿಯರ್ ಮೋಸ್ಟ್, ಅವರು ಭಾಳ ಸೀನಿಯರ್ ಅವರು. ಅವ್ರದ್ದು ನೆಕ್ಸ್ಟ್ ನಮ್ಮ ಡೇವಿಡ್ ಸಿಮೆಯೋನ್ ಅವರೇ ಬರ್ತಾರೆ. ಹೀಗಾಗಿ ಅವ್ರ ಸೀನಿಯಾರಿಟಿನೂ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸ್ಬೇಕು. ಮತ್ತು ನಾವು ಮುಖ್ಯವಾಗಿ ನಾವು ಕೇಳೋದೇನೆಂದರೆ, ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಈ ಸಲ ಪ್ರಾಧಾನ್ಯತೆ ಕೊಡ್ಬೇಕಂತ.
ಪ್ರತಿಯೊಬ್ಬ ಜನರ ಜೊತೆ ಸಹ ಸಂಪರ್ಕದಲ್ಲಿ ಇಟ್ಕೊಂಡು ತಮ್ಮ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿ ಕ್ರೈಸ್ತರಿಗೆ ಯಾವುದೇ ಒಂದು ಸವಲತ್ತುಗಳಿಲ್ಲ ಸರ್. ಈಗ ನಾನು ಈಗಲೇ ಹೇಳ್ದಂಗೆ ಕ್ರೈಸ್ತರು ಅತಿ ಕಟ್ಟಕಡೆಯ ಜನಾಂಗವಾಗಿದೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ದಯಮಾಡಿ ಮಾನ್ಯ ಡೇವಿಡ್ ಸಿಮೆಯೋನ್ ಅವರಿಗೆ, ಅನುಭವಿ ರಾಜಕಾರಣಿ ಮತ್ತು ಸಾಮಾಜಿಕ ಹೋರಾಟಗಾರರು, ಸೊ ಅಂಥವ್ರಿಗೆ ನೀವು ಒಂದು ನ್ಯಾಯವನ್ನು ಕೊಟ್ಟಾಗ ಎಲ್ಲಾ ವರ್ಗದ ಜನರಿಗೂ ಸಹ ಅವರು ಅನುಕೂಲ ಮಾಡೋದ್ರ ಎರಡು ಮಾತಿಲ್ಲ ಅಂತ ಹೇಳ್ತೀನಿ ಸರ್.
ಈ ಬಗ್ಗೆ ಮನವಿ ಕೊಟ್ಟಿದ್ರೆ?
ಕೊಟ್ಟಿದ್ದೀವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ಮತ್ತು ಮಾನ್ಯ ಖರ್ಗೆ ಸಾಹೇಬ್ರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ ಸರ್. ಅವರು ನೋಡೋಣ ರೀ, ಕಾದ್ ನೋಡೋಣ, ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ.
ನಾವು 1978ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರು ಎಸ್.ಆರ್. ಮನೋಹರ್ ಅಂತ ಅವರಿಗೆ MLC ನೇಮಕ ಮಾಡಿದರು. ಇಲ್ಲಿವರೆಗೂ 46 ವರ್ಷ ಆಯಿತು. ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಆದ್ಯತೆ ಕೊಟ್ಟಿಲ್ಲ. ಕ್ರೈಸ್ತರಿಗೆ ಏನಾದರೂ ಮಾಡಬೇಕಪ್ಪ ಅಂದರೆ ಮಂಗಳೂರು, ಉಡುಪಿ ಕಡೆನೇ, ಆ ಕಡೆನ ಕ್ರೈಸ್ತರಿಗೆ ಅವ್ರೇನದ ನೇಮಕ ಮಾಡ್ತಾರೆ. ಹೀಗಾಗಿ ನಾವು ಅಲ್ಲಿನ ಕ್ರೈಸ್ತರು ನಾವೇನದ ಇದೊಂದು ತುಳಿತಕ್ಕೆ, ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಗ್ರಹ ಮಾಡೋದೇನಂತಂದರೆ, ಕಲ್ಯಾಣ ಕರ್ನಾಟಕ ಕ್ರೈಸ್ತರು ಮತ್ತು ಹಿರಿಯರಾದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕೆ.ಜೆ. ಜಾರ್ಜ್ ಅವರು ಮಂತ್ರಿ ಏನಿದ್ದಾರೆ, ಅವರು ಸೀನಿಯರ್ ಮೋಸ್ಟ್, ಅವರು ಭಾಳ ಸೀನಿಯರ್ ಅವರು. ಅವ್ರದ್ದು ನೆಕ್ಸ್ಟ್ ನಮ್ಮ ಡೇವಿಡ್ ಸಿಮೆಯೋನ್ ಅವರೇ ಬರ್ತಾರೆ. ಹೀಗಾಗಿ ಅವ್ರ ಸೀನಿಯಾರಿಟಿನೂ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸ್ಬೇಕು. ಮತ್ತು ನಾವು ಮುಖ್ಯವಾಗಿ ನಾವು ಕೇಳೋದೇನೆಂದರೆ, ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಈ ಸಲ ಪ್ರಾಧಾನ್ಯತೆ ಕೊಡ್ಬೇಕಂತ.
ಪ್ರತಿಯೊಬ್ಬ ಜನರ ಜೊತೆ ಸಹ ಸಂಪರ್ಕದಲ್ಲಿ ಇಟ್ಕೊಂಡು ತಮ್ಮ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿ ಕ್ರೈಸ್ತರಿಗೆ ಯಾವುದೇ ಒಂದು ಸವಲತ್ತುಗಳಿಲ್ಲ ಸರ್. ಈಗ ನಾನು ಈಗಲೇ ಹೇಳ್ದಂಗೆ ಕ್ರೈಸ್ತರು ಅತಿ ಕಟ್ಟಕಡೆಯ ಜನಾಂಗವಾಗಿದೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ದಯಮಾಡಿ ಮಾನ್ಯ ಡೇವಿಡ್ ಸಿಮೆಯೋನ್ ಅವರಿಗೆ, ಅನುಭವಿ ರಾಜಕಾರಣಿ ಮತ್ತು ಸಾಮಾಜಿಕ ಹೋರಾಟಗಾರರು, ಸೊ ಅಂಥವ್ರಿಗೆ ನೀವು ಒಂದು ನ್ಯಾಯವನ್ನು ಕೊಟ್ಟಾಗ ಎಲ್ಲಾ ವರ್ಗದ ಜನರಿಗೂ ಸಹ ಅವರು ಅನುಕೂಲ ಮಾಡೋದ್ರ ಎರಡು ಮಾತಿಲ್ಲ ಅಂತ ಹೇಳ್ತೀನಿ ಸರ್.
ಈ ಬಗ್ಗೆ ಮನವಿ ಕೊಟ್ಟಿದ್ರೆ?
ಕೊಟ್ಟಿದ್ದೀವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳ ಸಾಹೇಬ್ರಿಗೂ ಮತ್ತು ಮಾನ್ಯ ಖರ್ಗೆ ಸಾಹೇಬ್ರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ ಸರ್.
ಏನು ಹೇಳಿದ್ರು ಸರ್ ಅವರು?
ಅವರು ನೋಡೋಣ ರೀ, ಕಾದ್ ನೋಡೋಣ ಅಂತ ಪರಿಗಣಿಸೋಣ ಅಂತ ಹೇಳಿದ್ದಾರೆ.
ಪರಿಗಣಿಸ್ತೇವೆ ಅಂತ ಹೇಳಿದ್ರು. ನಾವು 1978ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರು ಎಸ್.ಆರ್. ಮನೋಹರ್ ಅಂತ ಅವರಿಗೆ MLC ನೇಮಕ ಮಾಡಿದರು. ಇಲ್ಲಿವರೆಗೂ 46 ವರ್ಷ ಆಯಿತು. ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಆದ್ಯತೆ ಕೊಟ್ಟಿಲ್ಲ. ಕ್ರೈಸ್ತರಿಗೆ ಏನಾದರೂ ಮಾಡಬೇಕಪ್ಪ ಅಂದರೆ ಮಂಗಳೂರು, ಉಡುಪಿ ಕಡೆನೇ, ಆ ಕಡೆನ ಕ್ರೈಸ್ತರಿಗೆ ಅವ್ರೇನದ ನೇಮಕ ಮಾಡ್ತಾರೆ. ಹೀಗಾಗಿ ನಾವು ಅಲ್ಲಿನ ಕ್ರೈಸ್ತರು ನಾವೇನದ ಇದೊಂದು ತುಳಿತಕ್ಕೆ, ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೇವೆ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಗ್ರಹ ಮಾಡೋದೇನಂತಂದರೆ, ಕಲ್ಯಾಣ ಕರ್ನಾಟಕ ಕ್ರೈಸ್ತರು ಮತ್ತು ಹಿರಿಯರಾದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕೆ.ಜೆ. ಜಾರ್ಜ್ ಅವರು ಮಂತ್ರಿ ಏನಿದ್ದಾರೆ, ಅವರು ಸೀನಿಯರ್ ಮೋಸ್ಟ್, ಅವರು ಭಾಳ ಸೀನಿಯರ್ ಅವರು. ಅವ್ರದ್ದು ನೆಕ್ಸ್ಟ್ ನಮ್ಮ ಡೇವಿಡ್ ಸಿಮೆಯೋನ್ ಅವರೇ ಬರ್ತಾರೆ. ಹೀಗಾಗಿ ಅವ್ರ ಸೀನಿಯಾರಿಟಿನೂ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸ್ಬೇಕು.